ಶಿವನಾದ ಪಾರ್ವತಿ ಪರಮೇಶ್ವರರು ಮುಡ್ತಾರ ಕೈಲಾಸಕ್ಕೆ ಬಂದು ಶಿವರಾಯ, ಅವರು ಮೂರುಗಳಿಗೆ ಧ್ಯಾನ ಮಾಡಿ ಮಲ್ಲದೇವ. ಹರಗರ ಪರಶಿವ ಶಿವರಾಯ, ಶಿವನು ಮಲ್ಲಯ್ಯನವರು ಮಲ್ಲದೇವ. ಈಶ್ವರನ ಸಮರ್ಸಿಕೊಂಡು ಶಿವರಾಯ, ಅವರು ಗೊರ್ವೈನ ತಾಳಕೊಂಡು ಮಲ್ಲದೇವ. ಹರಗರ ಪರಶಿವ ಶಿವರಾಯ, ಶಿವನು ಮಲ್ಲಯ್ಯನವರು ಮಲ್ಲದೇವ. ಉಟ್ಟಾರಂತೆ ಹುಲಿಯ ಚರ್ಮ ಶಿವರಾಯ, ಅವರು ತೊಟ್ಟಾರಂತೆ ಗಜ ಚರ್ಮ ಮಲ್ಲದೇವ. ಹರಗರ ಪರಶಿವ ಶಿವರಾಯ, ಶಿವನು ಮಲ್ಲಯ್ಯನವರು ಮಲ್ಲದೇವ. ನೆತ್ತಿ ಮ್ಯಾಲೆ ಕರಡಿ ಗುಂಜು ಶಿವರಾಯ, ಕತ್ತಲ್ಲಿ ಕಾಳಿಂಗ ಸರ್ಪ ಮಲ್ಲದೇವ. ಹರಗರ ಪರಶಿವ ಶಿವರಾಯ, ಶಿವನು ಮಲ್ಲಯ್ಯನವರು ಮಲ್ಲದೇವ. ಟಿಕ್ಕೆ ಡಮರುಗ ತೆಗೆದು ಶಿವರಾಯ, ಅವರು ಡಕ್ಕಿ ಏಟು ಹೊಡೆಯುತ್ತಾರೆ ಮಲ್ಲದೇವ. ಹರಗರ ಪರಶಿವ ಶಿವರಾಯ, ಶಿವನು ಮಲ್ಲಯ್ಯನವರು ಮಲ್ಲದೇವ. ಲೆಕ್ಕಿ ಏಟು ಹೊಡೆದುಕೊಂಡು ಶಿವರಾಯ, ಅವರು ಕಟ್ಕನ್ನಾರ ಆಡುತ್ತಾರೆ ಮಲ್ಲದೇವ. ಹೇ ಹರಗರ ಪರಶಿವ ಶಿವರಾಯ, ಶಿವನು ಮಲ್ಲಯ್ಯನವರು ಮಲ್ಲದೇವ, ಮಲ್ಲದೇವ, ಮಲ್ಲದೇವ.